ಕಾರವಾರ ನಗರದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಶುಕ್ರವಾರ ಬೆಳಗ್ಗೆ ಏಕತಾ ಓಟ ಕಾರ್ಯಕ್ರಮ ನಡೆಯಿತು.
ಇಲ್ಲಿನ ಟ್ಯಾಗೋರ್ ಕಡಲ ತೀರದ ಮಯೂರವರ್ಮ ವೇದಿಕೆಯಿಂದ ಆರಂಭವಾದ ಓಟಕ್ಕೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ದಿಲೀಶ್ ಶಶಿ ಹಸಿರು ನಿಶಾನೆ ತೋರಿಸಿದರು. ಮಳೆಯ ನಡುವೆಯೂ ಓಡಿದ ಪೊಲೀಸ್ ಸಿಬ್ಬಂದಿಯು ಇಲ್ಲಿನ ಬಿಲ್ಟ್ ವೃತ್ತ, ಸುಭಾಷ್ ವೃತ್ತದ ಮೂಲಕ ಕಾಜುಬಾಗ ಮಾರ್ಗವಾಗಿ ಮಾಲಾದೇವಿ ಮೈದಾನದ ಬಳಿ ಜಮಾವಣೆಗೊಂಡರು. ಓಟದ ಪೂರ್ವದಲ್ಲಿ ಏಕತಾ ದಿವಸದ ಹಿನ್ನೆಲೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೃಷ್ಣಮೂರ್ತಿ ಜಗದೀಶ್, ಡಿವೈಎಸ್ಪಿ ಗಿರೀಶ್ ರಾಘವೇಂದ್ರ ನಾಯ್ಕ್ ಹಾಗೂ ಪೊಲೀಸ್ ಅಧಿಕಾರಿಗಳು ಇದ್ದರು.
ಇದ್ದೀವಿ. ಇವತ್ತು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಆ, ಜನ್ಮದಿನ ಇರುವುದರಿಂದ ನ್ಯಾಷನಲ್ ಇಂಟಗ್ರಿಟಿಗೆ ಸಾಕಷ್ಟು ಕೆಲಸಗಳನ್ನು ಸಾಹೇಬರು ಮಾಡಿರೋದ್ರಿಂದ ಅವರು ಬರ್ತ್ಡೇಯನ್ನು ಆಚರಿಸುವ ರೀತಿಯಲ್ಲಿ ಇವತ್ತು ಒಂದು ರನ್ ಅನ್ನು ಮಾಡ್ತಾ ಇದ್ದೀವಿ.
ನನ್ನ ದೇಶ ಬಾಂಧವರಲ್ಲಿ ಈ ಸಂದೇಶವನ್ನು ಸಾರಲು ಶ್ರಮಿಸುತ್ತೇನೆ ಎಂದು ನಾನು ಸರ್ದಾರ್ ವಲ್ಲಭಾಯಿ ಪಟೇಲ್ರವರ ದೂರದೃಷ್ಟಿ ಮತ್ತು ಕಾರ್ಯಕ್ಷಮತೆಯಿಂದ ಸಾಧಿಸಿದ
Canara plus news, Karwar.